ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಶಿವನವತಾರಿಗಳಾದ ಜಗದ್ಗುರು ಶಿವಾನಂದ ಯತೀಶ್ವರರ ದಿವ್ಯಚರಣಾರವಿಂದಕ್ಕೂ ಪೂರ್ಣಾನಂದ ಯತೀಶ್ವರರ ದಿವ್ಯಚರಣಾರವಿಂದಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ತತ್ಸ್ವರೂಪರಿಯರಾದ ಎನ್ನ ಸದ್ಗುರುನಾಥರ ಪವಿತ್ರ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಓಂಕಾರೇಶ್ವರ ಅಪ್ಪಾಜಿಯವರ ಶ್ರೀಚರಣಾರವಿಂದಕ್ಕೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ವಿಜಯ ವೇದಾಂಗ ಅಪ್ಪಾಜಿಯವರ ಶ್ರೀಚರಣಾರವಿಂದಕ್ಕೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಉಪಸ್ಥಿತ ಸರ್ವ ಪೂಜ್ಯರ ಶ್ರೀಚರಣಾರವಿಂದಕ್ಕೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಉಭಯ ಮಾತಾಜಿಯವರಿಗೂ ನಮಸ್ಕರಿಸಿ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು, ಶಿವಸ್ವರೂಪಿಗಳು. ಕೋಟಿ ಜಪಯಜ್ಞ ಕಾರ್ಯಕ್ರಮ ಗುರೂಜಿಯವರ ನಿವೃತ್ತರಾಗ್ಯಾರ. ಆ ನಿಮಿತ್ತವಾಗಿ ಏನೇನೋ ಕಾರ್ಯಕ್ರಮ ಮಾಡ್ತಿರ್ತಾರೆ ಅವರು. ಅಪ್ಪಾಜಿಯವರ ದೀಕ್ಷೆಯನ್ನು ಪಡೆದಿರುವುದರಿಂದ ನಾ ಏನು ಮಾಡಬೇಕು ಅಂತಂದ್ರೆ, ಈ ಕಾರ್ಯಕ್ರಮದೊಳಗೆ ಯಾವ ಪಾರ್ಟಿ ಇಟ್ಕೋಬಾರ್ದು. ಜಪಯಜ್ಞ ಕಾರ್ಯಕ್ರಮ ಮುಖಾಂತರವಾಗಿ ಎಲ್ಲ ಸ್ವಾಮೀಜಿಯವರನ್ನು ಮಾತಾಜಿಯವರನ್ನು ಬರಮಾಡಿಕೊಂಡು ಭಕ್ತವೃಂದಕ್ಕೆ ಏನು ಮಾಡಬೇಕು ಅಂತಂದ್ರೆ ಹಿತೋಪದೇಶವನ್ನು ಹೇಳಿಸ್ಬೇಕಂತ ಸಂಕಲ್ಪ ಮಾಡ್ಯಾರ ಅವ್ರು. ಈ ಇಂಥ ಕಾರ್ಯಕ್ರಮ ಮಾಡುವುದಂತಂದ್ರೆ ಯಾರಿಗೇ ಆಗಂಗಿಲ್ಲ. ಯಾಕಂದ್ರೆ ಸತ್ಸಂಗ ಅಂತಂದ್ರೆ ಎಲ್ಲರಿಗೂ ಒಲ್ಲಾಗೈತಿ ಈಗ. ಅಂಥದ್ರೊಳಗೆ ಏನು ಮಾಡಾಕತ್ತಾರ ಅಂತಂದ್ರೆ, ನಿವೃತ್ತಿ ಕಾರ್ಯಕ್ರಮ ಇದ್ದಾಗೂ ಕೂಡ ಏನು ಮಾಡಬೇಕು, ಸತ್ಸಂಗವನ್ನ ಮಾಡಲಿ ಎಲ್ಲ ಜನ ಅಂತ ಎಲ್ಲ ಜನಗಳಿಗೆ ಏನು ಮಾಡಿದ್ರು ಅಂತಂದ್ರೆ ಈ ಕಾರ್ಯಕ್ರಮ ಮುಖಾಂತರವಾಗಿ ಅವ್ರು ತೋರಿಸ್ಕೊಟ್ಟಾರ. ಅಂಥ ಕಾರ್ಯಕ್ರಮದೊಳಗ ಸುಂದರವಾಗಿರ್ತಕ್ಕಂಥ ವಿಷಯವನ್ನ ಪ್ರತಿಪಾದನೆಯನ್ನ ಮಾಡ್ತಾ ಇದ್ದಾರೆ. ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಲಿರುಳು ಸರಾಸಾನುರಾಗದಿಂದೋದಿ ಕೇಳಿದವರಿಗೆ ದುರಿತ ಕಂಟಕವಳೆದು ಕೈಸಾರುತಿಹ ಅಮಳ ವರಭೋಗ ಮೋಕ್ಷಗಳು. ಯಾರ ಪರಮೇಶ್ವರಿಯ ನಾಮಸ್ಮರಣೆಯನ್ನ ಮಾಡ್ತಾರ, ಆಕಿ ಧ್ಯಾನವನ್ನ ಮಾಡ್ತಾರ, ಆಕಿಯ ಕುರಿತ ಭಕ್ತಿಯನ್ನ ಮಾಡ್ತಾರ, ಅವ್ರಿಗೆ ಯಾವುದೂ ಕೊರತೆ ಆಗಂಗಿಲ್ಲ ಅಂತ ಸ್ಪಷ್ಟವಾಗಿ ಏನ್ ಮಾಡ್ಯಾಳ ಅಂತಂದ್ರ ದೇವಿ ಪಾರಾಯಣದೊಳಗ ಸಾಕಷ್ಟು ದೇವಿ ಹೇಳ್ಬಿಟ್ಟ. ನಾವೇನ್ ಮಾಡ್ಬೇಕು ಅಂತಂದ್ರ ಮೊದಲ ನಾಮಸ್ಮರಣೆ ಮಾಡಕ್ ಕಲಿಬೇಕಂತ. ಯಾವ ರೀತಿಯಾಗಿ ನಾಮಸ್ಮರಣೆ ಮಾಡಬೇಕು ಅಂತಂದ್ರ ಅನನ್ಯವಾಗಿ ನಾಮಸ್ಮರಣೆಯನ್ನ ಮಾಡ್ಬೇಕು. ನಮ್ಮ ಮನಸ್ಸಿನೊಳಗೆ ಏನ್ ಬರಬಾರ್ದು ಅಂತಂದ್ರ ಅನ್ಯ ಭಾವನೆಗಳ ಬರಬಾರ್ದು. ವಿಷಯ ಚಿಂತನೆಯನ್ನ ಬಿಟ್ಟ ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ ಈ ಕಡೆ ಏನಾಗ್ತಿರ್ತದ ಅಂತಂದ್ರ ನಮ್ಮ ಮನಸ್ಸು ಹರಿತಿರ್ತದ, ಮನಸ್ಸು ಹೊಕ್ಕಿರ್ತದ. ಹೊರಗಿನ ವಿಷಯವನ್ನ ಬಿಟ್ಟ ಅನ್ಯೋನ್ಯವಾಗಿ ಯಾವಾಗಲೂ ಮನಸ್ಸಿನೊಳಗೆ ಯಾರಿರಬೇಕು ಅಂತಂದ್ರ ಆ ದೇವಿಯೇ ಇರಬೇಕು. ಆ ದೇವಿಯ ಮನಸ್ಸಿನೊಳಗಿದ್ದಾಗ ಏನ ಮಾಡ್ತಾಳ ಅಂತಂದ್ರ ಈ ಭಕ್ತ ಏನ್ ಮಾಡ್ತಾನ ಅಂತಂದ್ರ ವಿಷಯ ಚಿಂತನೆಯನ್ನ ಬಿಟ್ಟ ನನ್ನ ಚಿಂತನವನ್ನ ಮಾಡ್ತಾನ ಅಂಥೇಳಿ ದೇವಿ ನಮಗ ಕೃಪಾ ಆಶೀರ್ವಾದವನ್ನ ಮಾಡ್ತಾಳಂತ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರ ಅನನ್ಯಶ್ಚಿಂತೋ ಮಾಂ ಯೇ ಜನ ಪರ್ಯುಪಾಸತೆ. ಕೃಷ್ಣ ಪರಮಾತ್ಮ ಹೇಳ್ತಾನ, ಅವರ ಯಾರ ಅನನ್ಯವಾಗಿ ಅನ್ಯ ಚಿಂತನೆಯನ್ನ ಬಿಟ್ಟ ನನ್ನನ್ನೇ ಯಾರ ಭಜಿಸ್ತಾರ ಅವರ ಯೋಗಕ್ಷೇಮಗಳನ್ನ ಆಗು ಹೋಗುಗಳನ್ನ ನಾನೇ ರಕ್ಷಣೆಯನ್ನ ಮಾಡ್ತೀನಿ ಅಂತ. ಯಾತಕ್ಕೆ ಚಿಂತೆಯನ್ನು ಮಾಡುವೆ ಮೂಢ, ವಿಶ್ವನಾಥನೇ ಪೋಷಿಸುವ ಯೋಚಿಸಬೇಡ. ನಾವು ಸುಮ್ಮನೆ ಏನ್ ಮಾಡಕತ್ತೀವಿ ಅಂತಂದ್ರ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಅದಾಗ್ಬೇಕು, ಇದಾಗ್ಬೇಕಂತ ಚಿಂತೆಯನ್ನ ಮಾಡಾಕತ್ತೀವಿ. ಇವೆಲ್ಲ ಚಿಂತೆಯನ್ನ ಬಿಟ್ಟ ನಮ್ಮನ್ನ ಭೂಮಿಗೆ ಕಳಶಾಳ ದೇವಿ ಅಂದ ಬಳಕ, ಭೂಮಿಗೆ ಪರಮಾತ್ಮನ ಕಳಶಾನ ಅಂದ ಬಳಕ ಏನ್ ಮಾಡ್ತಾನ ಅಂತಂದ್ರ ನಾವು ಚಿಂತೆಯನ್ನ ಮಾಡಬಾರ್ದಂತ. ಆ ವಿಶ್ವನಾಥ ಆ ದೇವಿ ಏನ್ ಮಾಡ್ತಾಳ ಅಂತಂದ್ರ ನಮ್ಮನ್ನ ಪೊರಿತಾಳಂತ. ಇಲ್ಲಿ ಏನಾಗಂಗಿಲ್ಲ ಅಂತಂದ್ರ ಹುಟ್ಟಿಸಿದ ಶಿವ ನಮಗೇನ್ ಮಾಡಂಗಿಲ್ಲ, ಹುಲ್ಲನ್ನ ಮೇಸಂಗಿಲ್ಲ. ಏನ ನಾವು ಭೂಮಿಗೆ ಕಳಿಸೋಕ್ಕಿಂತ ಪೂರ್ವದಲ್ಲೇ ಏನ್ ಮಾಡ್ಯಾನ ಅಂತಂದ್ರ ಎಲ್ಲವನ್ನ ಕೊಳಿಸಿ ಕೊಟ್ಟು ಬಿಟ್ಟಾನ. ನಾವು ಹುಟ್ಟುಕ್ಕಿಂತ ಪೂರ್ವದಲ್ಲಿಯೇ ದೇವಿ ಏನ್ ಮಾಡ್ಯಾಳ ಅಂತಂದ್ರ ತಾಯಿಯ ಗರ್ಭದೊಳಗ ಮೊಲೆಯ ಹಾಲನ್ನ ತಯಾರು ಮಾಡ್ಯಾಳ. ನಾವು ಬರೋಕ್ಕಿಂತ ಮುಂಚಿತವಾಗಿನೇ ಏನೈತಿ ಅಂತಂದ್ರ ಈ ಭೂಮಿ ಅನ್ನತಕ್ಕಂಥದ ಎಲ್ಲವನ್ನ ಸಂಪತ್ತನ್ನ, ದೇಹ ಸಂಪತ್ತನ್ನ, ಹೊರಗಿನ ಭೌತಿಕ ಸಂಪತ್ತನ್ನ ಪರಮಾತ್ಮ ಕೊಟ್ಟ ಕಳಿಸ್ಬಿಟ್ಟಾನ, ದೇವಿ ಕೊಟ್ಟ ಕಳಿಸ್ಬಿಟ್ಟಾಳ. ಇದ್ರೊಳಗ ದುಡೋದ ತಿನ್ನಾಕ ನಮಗ ಏನಾಗೈತಿ ಅಂತಂದ್ರ ಭಾಳ ಚಿಂತೆ ಮಾಡಾಕತ್ತೀವಿ ನಾವು. ಅದಾಗ್ಬೇಕು, ಇದಾಗ್ಬೇಕು.
ಹಂಗ ಮಾಡಬಾರ್ದಂತ. ಯಾವ್ದರ ಚಿಂತೆಯನ್ನು ಒಳಗ್ ಹಾಕೊಂಡ ಆ ಪರಮಾತ್ಮನನ್ನ, ಆ ದೇವಿಯನ್ನ ಹೊರಗೆ ಹಾಕಬಾರ್ದಂತ. ಪರಮಾತ್ಮನ ಚಿಂತನೆಯನ್ನ ಮಾಡಿದ್ವಿ ಅಂತಂದ್ರ ಆ ಪರಮಾತ್ಮ ಏನ್ ಮಾಡ್ತಾನ ಅಂತಂದ್ರ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾನ ಅಂತ ದೇವಿ ಏನ್ ಮಾಡ್ಯಾಳ, ವರಭೋಗ ಮೋಕ್ಷವನ್ನ, ಶ್ರೇಷ್ಠವಾದಂತ ಭೋಗ. ಭೋಗದಲ್ಲಿ ಸಂಪತ್ತಿನೊಳಗೆ ಏನೈತಿ ಅಂತಂದ್ರೆ ಎರಡು ಪ್ರಕಾರವಾಗ್ಯದ. ಹೆಂಗಂದ್ರ ಅದು ದೈವಿ ಸಂಪತ್ತ, ಆಸುರಿ ಸಂಪತ್ತ ಅದ. ಆಸುರಿ ಸಂಪತ್ತ ಬಂದಿತ್ತು ಅಂತಂದ್ರ ಸಂಪತ್ತು ಮನ್ಯಾಗ ಸಾಕಷ್ಟು ಇರ್ತದ, ಅವರಲ್ಲಿ ಏನಿರಂಗಿಲ್ಲ ಅಂತಂದ್ರ ಸದ್ಗುಣಗಳನ್ನತಕ್ಕಂಥದ್ದು ಇರಂಗಿಲ್ಲ, ಅವ್ರು ಸತ್ಸಂಗ ಮಾಡಂಗಿಲ್ಲ, ಯಾವ ದಾನ ಧರ್ಮಗಳನ್ನ ಮಾಡಂಗಿಲ್ಲ. ಅವ್ರು ಏನ್ ಮಾಡ್ತಾರ ಅಂತಂದ್ರ ನನಗ್ ಸಂಪತ್ತು ಬಂದೈತೆ ಅಂತ ಆ ಗರ್ವದಲ್ಲಿ ದೇವಿಯನ್ನ ಮರೆತು ಬಿಟ್ಟಿರ್ತಾರ. ಇದು ಯಾವ ಸಂಪತ್ತ? ಆಸುರಿ ಸಂಪತ್ತ. ಇನ್ನ ದೈವಿ ಸಂಪತ್ತ ಅಂತಂದ್ರ ನಮ್ಮ ಮನೆಯೊಳಗ ಸಂಪತ್ತದ, ನಮಗೆ ಅದಕ್ಕೂ ಕೊರತೆ ಇಲ್ಲ. ಇಂಥ ಸಮಯದೊಳಗ ಆತನಿಗೆ ಭಕ್ತಿ ಮಾಡುವಂತ ಬುದ್ಧಿ ಬಂದಿತ್ತು ಅಂತಂದ್ರ, ಆತನಿಗೆ ಸತ್ಸಂಗ ಮಾಡುವಂತ ಬುದ್ಧಿ ಬಂದಿತ್ತು ಅಂತಂದ್ರ, ಮಹಾತ್ಮರನ ಕಂಡ್ರ ಪ್ರೀತಿ ಹುಟ್ತಿತ್ತು ಅಂತಂದ್ರ ಅದಕ್ಕೇನ್ ತಿಳ್ಕೊಬೇಕು ನಾವು ಅಂತಂದ್ರ, ದಾನ ಧರ್ಮ ಮಾಡುವ ಬುದ್ಧಿ ಇತ್ತು ಅಂತಂದ್ರ ಅವರಲ್ಲಿ ದೈವಿ ಸಂಪತ್ತದ, ಒಳ್ಳೆಯ ಸಂಪತ್ತೈತೆ ಅಂತ ತಿಳ್ಕೊಬೇಕಂತ. ವರಭೋಗ, ವರ ಅಂದ್ರ ಶ್ರೇಷ್ಠವಾದಂತ ಸಂಪತ್ತು. ದೈವಿ ಸಂಪತ್ತಕ್ಕ ಏನ್ ಕರೀತಾರ? ಶ್ರೇಷ್ಠವಾದಂತ ಸಂಪತ್ತಂತ ಕರೀತಾರ. ನಮಗೇನೂ ಬೇಡ, ನಮಗ್ ಯಾವುದೂ ಬೇಡ. ಈ ದೇಹ ಸಂಪತ್ತನ್ನ ಕೊಟ್ಟಾಳ ದೇವಿ, ಸಾಕಷ್ಟು ಹೊರಗಿನ ಸಂಪತ್ತನ್ನು ಕೊಟ್ಟಾಳ, ಇನ್ನೇನೂ ಬೇಡೋದು ಬೇಡ. ಇನ್ನು ಏನು ಸಾಕು ಅಂತಂದ್ರೆ ಇಷ್ಟೆಲ್ಲ ಕೊಟ್ಟಿಂದ ಇನ್ನೇನು ಬೇಡೋದದ ದೇವಿ ಅಂತ ಹತ್ತಿರ ಮೋಕ್ಷವನ್ನೇ ನಾ ಬೇಡ್ತೀನಿ ಅಂತ ಯಾವುದ ಭಾವನೆಯಿಂದ ಫಲದ ಅಪೇಕ್ಷೆ ಇಲ್ಲದೆ ಭಜಿಸಿದೀವಿ ಅಂತಂದ್ರ ದೇವಿ ಏನ್ ಮಾಡ್ತಾಳ ಅಂತಂದ್ರ ಮೋಕ್ಷವನ್ನು ಕೊಡುವಂತಹ ಶಕ್ತಿ ಆ ದೇವಿಯಲ್ಲದ ಅಂತ. ಈ ಭೌತಿಕ ಸಂಪತ್ತ ಒಂದಿನ ನಾಶ ಆಗ್ತದ, ಮೋಕ್ಷ ಸಂಪತ್ತನ್ನತಕ್ಕಂಥದ್ದು ಏನಾಗಂಗಿಲ್ಲ ಅಂತಂದ್ರ ಅದು ಸ್ಥಿರವಾಗಿರುವಂಥದ್ದು, ಅದು ಮನುಷ್ಯನಿಗೆ ಮುಖ್ಯವಾದಂಥ ಸಂಪತ್ತ. ಅಂತ ಸಂಪತ್ತವನ್ನ ಆ ದೇವಿ ಎಲ್ಲರಿಗೂ ಮಾಡಿಕೊಡ್ಲಿ ಅಂತ ಇವೆರಡು ವಾಕ್ಯಗಳನ್ನ ಸದ್ಗುರುನಾಥನ ಚರಣಕ್ಕೆ ಅರ್ಪಿಸ್ತಾ ಇದ್ದೆ.